ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಮೂರು ಬಾರಿ ಶಾಸಕರಾದರೂ ವಿವೇಚನೆಯ ಮಾತಿಲ್ಲ. ಹಸಿರುಮಕ್ಕಿ ಸೇತುವೆ ಕಾಮಗಾರಿ ವಿಳಂಬ ಕುರಿತ ಶಾಸಕ ಬೇಳೂರು ಮಾತಿಗೆ ಮಾಜಿ ಸಚಿವ ಹರತಾಳು ತಿರುಗೇಟು, ರೋಷ. ಐತಿಹಾಸಿಕ ಸಿಗಂದೂರು ಸೇತುವೆ ಉದ್ಘಾಟನೆ ಗುಟ್ಟಲ್ಲ, ನಡೆಯಲಿದೆ ಪ್ರಜಾಪ್ರಭುತ್ವದ ಆಶಯದ ಉದ್ದೇಶ. ಅಖಿಲ ಹವ್ಯಕ ಮಹಾಸಭಾದಿಂದ ಹದಿಮೂರಕ್ಕೆ ಋಣಾನುಬಂಧ ಹವ್ಯಕ ವಧುವರರ ಸಮಾವೇಶ. ಕರಾಟೆಯಲ್ಲಿ ಹೊನ್ನೇಸರ ಶಾಲಾ ವಿದ್ಯಾರ್ಥಿನಿ ಪ್ರಣತಿ ಸಾಧನೆಗೆ ಶಾಲೆಯ ಹರ್ಷ. ಶ್ರೀ ಅಖಿಲ ಹವ್ಯಕ ಮಹಾಸಭಾದ ಆಶ್ರಯದಲ್ಲಿ ಋಣಾನುಬಂಧ ಹವ್ಯಕ ವಧುವರರ ಸಮಾವೇಶ ಜುಲೈ ಹದಿಮೂರರಂದು ಇಲ್ಲಿನ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ನಡೆಯಲಿದೆ. ಅಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆರಂಭಗೊಳ್ಳುವ ಸಮಾವೇಶವನ್ನು ಭಾಗವತ್ ಆಸ್ಪತ್ರೆಯ ಖ್ಯಾತ ಮಹಿಳಾ ವೈದ್ಯರಾದ ನಳಿನಿ ಆರ್ ಭಾಗವತ್ ಉದ್ಘಾಟಿಸಲಿದ್ದಾರೆ. ತ್ರಿಮತಸ್ಥ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ ಅಧ್ಯಕ್ಷ ರಾಜೇಂದ್ರ ಪ್ರಸಾದ್ ಭಟ್ ಅವರು ಉಪಸ್ಥಿತರಿರಲಿದ್ದಾರೆ ಹಾಗೂ ಮಹಾಸಭಾದ ನಿರ್ದೇಶಕ ಕೆಎನ್ ಶ್ರೀಧರ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಮಹಾಸಭಾದ ಹೂಬಾ ಅಶೋಕ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಈಚೆಗೆ ನಡೆದ ಗ್ಲೋಬಲ್ ವರ್ಲ್ಡ್ ರೆಕಾರ್ಡ್ ಕರಾಟೆ ಸ್ಪರ್ಧೆಯಲ್ಲಿ ಪ್ರಣತಿ ವಿಶೇಷ ಸಾಧನೆಯೊಂದಿಗೆ ಪ್ರಶಸ್ತಿ ಪಡೆದಿದ್ದಾಳೆ. ಈಕೆ ಉನ್ನತೀಕರಿಸಿದ ಹೊನ್ನೇಸರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಿಎಂ ಶ್ರೀಯ ಎಂಟನೇ ತರಗತಿ ವಿದ್ಯಾರ್ಥಿನಿ. ಶಿಯಾನ್ ಪಂಚಪ್ಪ ಕರಾಟೆ ಕೇಂದ್ರದಲ್ಲಿ ಅಭ್ಯಾಸ ಮಾಡುತ್ತಿರುವ ಈ ವಿದ್ಯಾರ್ಥಿನಿ ಸಾಧನೆಗೆ ಶಾಲೆಯ ವತಿಯಿಂದ ಅಭಿನಂದಿಸಲಾಯಿತು. ಮೂರು ಬಾರಿ ಶಾಸಕರಾಗಿದ್ದರೂ ಅಪ್ರಬುದ್ಧತೆಯ ಮಾತುಗಳನ್ನು ಆಡುವ ಇಲ್ಲಿಯ ಶಾಸಕರಿಗೆ ವಿವೇಚನೆ ಇಲ್ಲ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪ ಅವರು ಆರೋಪಿಸಿದ್ದಾರೆ. ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಹಸಿರುಮಕ್ಕಿ ಸೇತುವೆ ವಿಳಂಬಕ್ಕೆ ಸಂಸದ ರಾಘವೇಂದ್ರ ಹಾಗೂ ಹಾಲಪ್ಪ ಅವರು ಕಾರಣ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಈಚೆಗೆ ನೀಡಿದ ಹೇಳಿಕೆಯೊಂದಕ್ಕೆ ಪ್ರತಿಕ್ರಿಯೆ ನೀಡಿ ಮಾತನಾಡಿದ ಅವರು, ಹಸಿರುಮಕ್ಕಿ ಸೇತುವೆ ಕಾಮಗಾರಿ ವಿಳಂಬವಾಗಲು ನಾನಾಗಲಿ ಸಂಸದ ಬಿವೈ ರಾಘವೇಂದ್ರ ಆಗಲಿ ಕಾರಣರಲ್ಲ. ಯೋಜನೆ ರೂಪಿಸುವಾಗ ನೀರಿನ ಆಳ ಅಂದಾಜಿಸದೆ ಹೋಗಿರುವುದೇ ಕಾಮಗಾರಿ ವಿಳಂಬವಾಗಲು ಕಾರಣವಾಗಿತ್ತು. ಆ ಕುರಿತು ಆಗಿನ ಸರ್ಕಾರದ ಗಮನ ಸೆಳೆದು ಹೆಚ್ಚುವರಿ ಹಣ ಮಂಜೂರಾತಿ ಮಾಡಿಸಿ ಕಾಮಗಾರಿ ಆರಂಭಿಸಿರುವುದೇ ನನ್ನ ಅವಧಿಯಲ್ಲಿ ಎಂದು ಅವರು ತಿರುಗೇಟು ನೀಡಿದರು. ಈ ವೇಳೆ ಬಿಜೆಪಿಯ ಪ್ರಮುಖರಾದ ಟಿಡಿ ಮೇಘರಾಜ್, ದೇವೇಂದ್ರ ಪೈಲ್ಕುಂದ್ಲಿ, ಮಲ್ಲಿಕಾರ್ಜುನ ಹಕ್ರೆ, ಗಣೇಶ್ ಪ್ರಸಾದ್, ಮೈತ್ರಿ ಪಾಟೀಲ್, ಸವಿತಾ ವಾಸು, ಸುವರ್ಣ ಟೀಕಪ್ಪ, ಹೂಬಾ ಅಶೋಕ್, ರಾಜಶೇಖರ್ ಗಾಳಿಪುರ್, ರವಿ ಬಸ್ರಾಣಿ ಮತ್ತಿತರರು ಹಾಜರಿದ್ದರು.
ಸಿಗಂದೂರು ಸೇತುವೆ ಅಥವಾ ಹರಳು ಹೊಳೆಬಾಗಿಲು ಸೇತುವೆಯನ್ನು ಅನೌಪಚಾರಿಕವಾಗಿ ನಾವೆಲ್ಲ ನೋಡೋಕೆ ಹೋಗಿದ್ವಿ. ಎಂ ಪಿ ಹೋದಾಗ ನಾವೆಲ್ಲ ಜೊತೆಗೆ ಹೋದ್ವಿ, ನೋಡ್ಕೊಂಡ್ವಿ, ಬಂದ್ವಿ. ಆಗ ಒಂದಿಷ್ಟು ಏನು ಮಾಡ್ಬೋದು, ಎಂತ ಆಯಿತು ಅಂತ ಲೋಕಲ್ನವರು ಅಲ್ಲಿಯವರೆಲ್ಲ ಸಲಹೆ ಕೊಟ್ಟರು, ತಾವು ಕೆಲವರೆಲ್ಲ ಸಲಹೆ ಕೊಟ್ಟರು, ನೋಡೋಣ ಅಂತ ಎಂ ಪಿ ಬಂದರು. ಅದನ್ನೊಂದು ವಿವಾದ ಮಾಡಿದರು ಶಾಸಕರು. ನಾನು ಕೇಳದೆ ಹೋಗಬಾರ್ದು, ಬರಬಾರ್ದು ಏನೇನೋ ಹೇಳಿದ್ರು ಬಿಡಿ, ಅವ್ರು ಯಾವಾಗ ಹೇಳ್ತಿರ್ತಾರೆ. ಆಮೇಲೆ ನಾನು ಹೋಗ್ತೀನಿ ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕರ್ಕೊಂಡು ಮಧು ಬಂಗಾರಪ್ಪನ ಹೋದರು. ಮತ್ತು ಹೋಗುವಾಗ ಊರೆಲ್ಲ ಹೇಳ್ಕೊಂಡೇ ಹೋದರು. ಮತ್ತು ಊಟ ಇದೆ ಅಂತಲೂ ಹೇಳಿದರು, ಹೇಳ್ಕೊಳ್ಳಿ ಅದೆಲ್ಲ ವಿಷಯ ಅಲ್ಲ. ಮತ್ತು ಕೆಲವು ಆಮೇಲೆ ನಾನ್ ವೆಜ್ ಊಟನೂ ಇದೆ ಬನ್ನಿ ಅಂತಲೂ ಹೇಳಿದ್ರು, ಹೇಳಿದ್ರಂತೆ, ಹೇಳ್ಕೊಳ್ಳಿ. ಹೋಗ್ತಾ ಶರಾವತಿ ಸೇತುವೆ ನೋಡೋಕೆ ಹೋಗಿದ್ದಲ್ಲ, ಹಸಿರುಮಕ್ಕಿ ಸೇತುವೆ ನೋಡೋಕೆ ಹೋದ್ರು. ಹಸಿರುಮಕ್ಕಿ ಸೇತುವೆ ಎರಡು ಸಾವಿರದ ಹದಿನೆಂಟರಲ್ಲಿ ಕಾಗೋಡು ತಿಮ್ಮಪ್ಪನವರಿದ್ದಾಗ ಸ್ಯಾಂಕ್ಷನ್ ಆಗಿದೆ. ಯಾರೋ ಒಬ್ರಿಗೆ ಟೆಂಡ್ರು ಕೊಟ್ಟರು, ಕೆಲಸನೂ ಶುರು ಮಾಡಿದರು. ಆದರೂ ಕೆಲಸ ನಿಧಾನಗತಿಯಲ್ಲಿ ನಡೀತಾ ಇದೆ. ಅದೆಲ್ಲ ಇಲ್ಲಿವರೆಗೂ ನಡೆದಿದೆ. ಅದನ್ನು ಹೇಳಿದೆ. ಅದು ಹೇಳುವಂಥ ಸಂದರ್ಭದಲ್ಲಿ ಇದು ಹಿಂದೆ ಆಗಬೇಕಾಗಿತ್ತು, ಕಾಗೋಡು ತಿಮ್ಮಪ್ಪನವ್ರು ಸ್ಯಾಂಕ್ಷನ್ ಮಾಡಿದರು. ಆದರೆ ರಾಘವೇಂದ್ರ ಮತ್ತು ಹಾಲಪ್ಪ ಅವರು ಇದನ್ನು ಅನಗತ್ಯವಾಗಿ ಬೇಕಂತ ತಡೆದ್ರು, ಅಭಿವೃದ್ಧಿ ಮಾಡಲಿಲ್ಲ. ಈ ಸೇತುವೆ ಕಟ್ಟಕ್ಕಾಗಿ ಆ ಸೇತುವೆ ತಡೆದ್ರು ಅಂತ ಹೇಳಿ ಏನೇನೋ ಮಾತಾಡಿ, ಅಪ್ರಬುದ್ಧವಾಗಿ ಮಾತಾಡಿ, ವಿವೇಚನಾ ರಹಿತವಾಗಿ ಮಾತಾಡಿದರು. ಆ ಸೇತುವೆ ತಿಮ್ಮಪ್ಪನವ್ರು ಸ್ಯಾಂಕ್ಷನ್ ಮಾಡಿದ್ದು ಹೌದು, ನೂರ ಹದಿನೈದು ಕೋಟಿಗೆ ಟೆಂಡ್ರ್ ಆಯಿತು, ಆಗಿದೆ, ಕೆಲಸನೂ ಶುರು ಮಾಡಿದರು. ಆದರೆ ನಾನು ಎಮ್ ಎಲ್ ಎ ಆದೆ ಇಲ್ಲಿ. ಎಮ್ ಎಲ್ ಎ ಆದಮೇಲೆ ಏನು ಅಂತೆಲ್ಲ ನೋಡಿದ್ರೆ ನಾವು ಕೆಲಸ ನಿಲ್ಲಿಸ್ಬಿಟ್ಟಿದ್ದೆ. ಯಾತಕ್ಕೆ ಕೆಲಸ ನಿಲ್ಲಿಸಿದ್ದ ಅಂತ ಹೇಳಿದ್ರೆ, ಟೆಕ್ನಿಕಲ್ ಪ್ರಾಬ್ಲಮಲ್ಲಿ ಟೆಂಡ್ರ್ ಆಗಬೇಕಾದ್ರೆ ಯಾರೂ ಗಮನಿಸಿಲ್ಲ, ಅವನು ಗಮನಿಸಿಲ್ಲ. ಟೆಂಡ್ರ್ ಅವನು ನೋಡಿಲ್ಲ, ಡಿ ಪಿ ಆರ್ ಏನು ನೋಡಲ್ಲ, ಎಸ್ಟಿಮೇಟ್ ಮೇಲೆ ಟೆಂಡ್ರ್ ಕರೀತಾರೆ, ಅದ್ರ ಮೇಲೆ ಇವ ಹಾಕ್ತಾನೆ. ಅದು ಮಾಡುವಾಗ ಏನಾಗಿತ್ತು, ಇಪ್ಪತ್ತೆರಡು ಅಡಿ ನೀರು ನಿಲ್ಲುತ್ತೆ, ನೀರಿನಲ್ಲಿ ಪಿಲ್ಲರ್ ಹಾಕ್ಕೊಂಡು ಸೇತುವೆ ಕಟ್ಟಬೇಕು ಅಂತ ನೂರ ಹದಿನೈದು ಕೋಟಿಗೆ ಆಗಿತ್ತು. ಆದರೆ ಅವ ಕಾಂಟ್ರಾಕ್ಟರ್ ಬಂದು ಕೆಲಸ ಶುರು ಮಾಡ್ದೆ, ಎರಡು ವರ್ಷ ಮಾಡ್ದೆ, ಅರ್ಧ ಬರ್ಧ ಮಾಡ್ದೆ. ಕೊನೆಗೆ ಅವನಿಗೆ ಯೋಚನೆ ಬಂತು, ಓ ಇದು ಆಗ ಬದುಕಲ್ಲ, ನೀರು ಪೂರ್ತಿ ಬಿಡೋದಿಲ್ಲ ಎಲ್ಲ ವರ್ಷ, ಕೆಲವು ವರ್ಷ ಬಿಡ್ತದೆ, ಅಲ್ಲಿ ಪಿಲ್ಲರ್ ಹಾಕೋಬೋದು ಬೇಸಿಗೆಯಲ್ಲಿ. ಆದರೆ ಅರವತ್ತೆರಡರಿಂದ ಎಪ್ಪತ್ತ ಎರಡು ಅಡಿ ನೀರು ನಿಲ್ಲುತ್ತೆ ಅಲ್ಲಿ. ಎಪ್ಪತ್ತೆರಡು ಅಡಿ ನೀರಲ್ಲಿ ಪಿಲ್ಲರ್ ಇಟ್ಕೋಬೇಕು, ಇಪ್ಪತ್ತೆರಡು ಅಡಿಗೆ ಅಂತ ಮಾಡಿದ್ರು ಹಾಕ್ರೆ ಅವರು. ಹಾಗಾಗಿ ಅವನು ಕೆಲಸ ನಿಲ್ಲಿಸ್ಕೊಂಡು ತಕರಾರು ಮಾಡ್ಕೊಂಡು ಕೂತ್ಕೊಂಡ, ತಕರಾರು ಕೊಟ್ಕೊಂಡು ತನ್ನ ಸೇಫ್ಟಿಗೆ. ಇನ್ನು ಕೋರ್ಟಿಗೆಲ್ಲ ಹೋಗ್ತಿತ್ತು ಅದು. ಆಮೇಲೆ ನಾವು ಏನು ಯಾಕೇನು ಅಂತೆಲ್ಲ ಕರೆದು ಮಾಡಿ ಮಾತಾಡಿದಾಗ ಈ ವಿಷಯ ಶುರುವಾಯಿತು. ಆಮೇಲೆ ಮುಖ್ಯಮಂತ್ರಿಗಳ ಆಗಿನ ಅಧ್ಯಕ್ಷತೆಯಲ್ಲಿ ಮತ್ತು K R D C L ಅದರಲ್ಲಿ ಆಗಿರೋದು ಅವ್ರನ್ನೆಲ್ಲ ಕೂರಿಸಿ ಮಾತಾಡಿ ಮತ್ತೆ ಎಕ್ಸ್ಟ್ರಾ ಹನ್ನೊಂದು ಕೋಟಿ ಎಸ್ಟಿಮೇಟ್ ಮಾಡಿದ್ರು. ಅಂತಿಮವಾಗಿ ಇವನು ಅದು ಮಾ ಒಪ್ಕೊಂಡ ಹತ್ತು ಕೋಟಿ ಏಳು ಲಕ್ಷದ ನಲವತ್ತೈದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ರೂಪಾಯಿ ಎಕ್ಸ್ಟ್ರಾ ಮತ್ತೆ ಕೊಡಿಸಿದೆ ನಾನು. ಇದು ಕೊಡಿಸಿದ ಮೇಲೆ ಕೆಲಸ ಶುರು ಮಾಡ್ತೀನಿ ಅಂತ ಶುರುವಾಯಿತು. ಇದರಲ್ಲಿ ದಾಖಲೆ ಕೊಟ್ಟಿದ್ದೀನಿ ನಿಮ್ಮ ಹತ್ರ. ಈಗ ನೂರ ಹದಿನೈದು ಕೋಟಿ ಪ್ಲಸ್ ಹತ್ತು ಕೋಟಿ ಏಳು ಲಕ್ಷ ಎಕ್ಸ್ಟ್ರಾ ಸ್ಯಾಂಕ್ಷನ್ ಮಾಡಿದ್ವಿ. ಇದು ಯಾರೂ ನೋಡಲಿಲ್ಲ. ಈಗ ಯಾರೋ ಟೆಕ್ನಿಕಲ್ ಅಡ್ವೈಸರ್ ರಮೇಶ್ ಅಂತ ಇದ್ದಾನೆ, ಅವನದೇ ಪ್ರಸಾದ ಬಹುಶಃ ಇದು. ಅವನು ಪುಣ್ಯಾತ್ಮ ನೋಡಲ್ಲ ಇದನ್ನ. ಇಪ್ಪತ್ತೆರಡು ಅಡಿ ನೀರು ನಿಲ್ಲುತ್ತೆ ಹಸಿರು ಮಕ್ಕಿಲೆ, ಎಪ್ಪತ್ತೆರಡು ಅಡಿ ನೀರು ನಿಲ್ಲುತ್ತೆ ಫುಲ್ಲಾದಾಗ. ಅದಕ್ಕೆ ಎಸ್ಟಿಮೇಟೇ ಇಲ್ಲ ಇವ್ರ ಹತ್ರ. ಅದು ಮಾಡಿಸಿ ಇದೆಲ್ಲ ಮಾಡಿಸೋದಕ್ಕೆ ಒಂದು ಒಂದೂವರೆ ವರ್ಷ ಆಯಿತು. ಒಂದೂವರೆ ವರ್ಷ ಅವ್ರದ್ದೇ ಗೌರ್ಮೆಂಟ್ ಇತ್ತು, ನಂದಲ್ಲ. ಯಾರ್ದು? ಕಾಂಗ್ರೆಸ್ ಗೌ ಕುಮಾರಸ್ವಾಮಿ ಗೌರ್ಮೆಂಟೇ ಇತ್ತು. ನಾನು ಶಾಸಕನಾದ ಮೇಲೆ ಬಿಡಲಿಲ್ಲ. ಅನೇಕ ಸಾರಿ ಹೇಳಿದ್ವಿ, ಯಾರು ದುಡ್ಡು ಕೊಡೋದ್ರ ಬಗ್ಗೆ ಮತ್ತದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದ ಕೂಡಲೇ ಬೆನ್ನತ್ತಿ ಈ ಹತ್ತು ಕೋಟಿನ ಹನ್ನೊಂದು ಕೋಟಿ ಆಗುತ್ತೆ ಅಂತ ಎಸ್ಟಿಮೇಟ್ ಮಾಡಿದರು. ಕಾಂಟ್ರಾಕ್ಟರ್ ಹತ್ತು ಕೋಟಿ ಚಿಲ್ಲರೆಗೆ ಅದಕ್ಕೆ ಹಾಕ್ಕೊಂಡ.
ಈ ಹನ್ನೊಂದು ಕೋಟಿ ಅಂತ ನಾವು ಹೇಳೋದು ಭಾಷೆಯಲ್ಲಿ, ಹತ್ತು ಕೋಟಿ ಏಳು ಲಕ್ಷ ಕೊಟ್ಟ ಮೇಲೆ ಮತ್ತೆ ಕೆಲಸ ಪ್ರಾರಂಭ ಮಾಡ್ತೀನಿ ಶುರು ಮಾಡಿದೆ. ಕೊರೋನಾ ಬಂದು ಆದಮೇಲೆ ಈ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿಸ್ಕೊಟ್ಟೆ, ಕೆಲಸ ಸ್ವಲ್ಪ ಶುರು ಮಾಡ್ದವ. ಅವನಿಗೆ ಪೇಮೆಂಟು ಆಗಿದೆ, ತೊಂಬತ್ತೆಂಟು ಕೋಟಿ ಪೇಮೆಂಟ್ ಆಗಿದೆ ಇಲ್ಲಿವರೆಗೆ. ನೂರ ಹದಿನೈದು ಪ್ಲಸ್ ಹತ್ತು ಇನ್ನೂರ ನೂರ ಇಪ್ಪತ್ತೈದು ಕೋಟಿಲಿ ತೊಂಬತ್ತೆಂಟು ಕೋಟಿ ಪೇಮೆಂಟ್ ಆಗಿದೆ. ನಾನಿದ್ದಾಗಲೂ ಪೇಮೆಂಟ್ ಆಗಿದೆ. ಇದು ಅಲಾಪನೆ ಮಾಡ್ತಾಯಿದ್ದೆ ಸುಳ್ಳು ಸುಳ್ಳೆ. ಆ ಸೇತುವೆ ಕಟ್ಟೋದಕ್ಕಾಗಿ ಈ ಸೇತುವೆನ ನಿಲ್ಲಿಸಿದ್ರು ಅಂತ ಹೇಳ್ತಾರಲ್ಲ, ಮೂರು ಸಾರಿ ಶಾಸಕರಾದವರು ವಿವೇಚನೆಯಿಂದ ಮಾತಾಡಬೇಕು, ಅವಿವೇಕತನದಿಂದ ಮಾತಾಡಬಾರ್ದು. ಇದಕ್ಕೆ ದಾಖಲೆಗಳಿದೆ, ಅವರು ದಾಖಲೆ ಕೊಡಲಿ, ನಾವು ನಿಲ್ಲಿಸಿದಕ್ಕೆ ಏನಾದ್ರು ದಾಖಲೆ ಇದ್ದರೆ. ಇನ್ನೂ ಒಂದು ಮಾಡಿದರು, ಎಷ್ಟು ಹೊಟ್ಟೆ ಕಿಚ್ಚಿನ ಜನ ಇವರು ಅಂತ ಹೇಳಿದ್ರೆ ನೋಡಿ, ನಿಮ್ಮ ಹತ್ರ ಕೊಟ್ಟಿದ್ದೀನಿ. ನನಗೆ ಅವಕಾಶ ಸಿಕ್ಕಿದ್ದು ಇಲ್ಲಿ ಶಾಸಕನಾದಾಗ ಐದು ವರ್ಷ, ಅದರಲ್ಲಿ ಒಂದೂವರೆ ವರ್ಷ ಕುಮಾರಸ್ವಾಮಿ ಗೌರ್ಮೆಂಟು, ಒಂದೂವರೆ ವರ್ಷ ಕೊರೋನಾ, ಎರಡು ವರ್ಷ ಸಿಕ್ಕಿತ್ತು ಈ ಅವಧಿ. ಎರಡು ವರ್ಷದಲ್ಲಿ ಈ ಕೆಲಸ ಮಾಡೋ ಪ್ರಯತ್ನ ಮಾಡಿದ್ದೀನಿ. ಮತ್ತು ಹಸಿರು ಮಕ್ಕಿ ನಿಲ್ಲಿಸೋದ್ರಲ್ಲಿ ಅಥವಾ ಮಾಡೋದ್ರಲ್ಲಿ ಪಾಪ ರಾಘವೇಂದ್ರ ಅವ್ರದ್ದು ಏನೂ ಪಾತ್ರ ಇಲ್ಲ. ಸುಮ್ಮನೆ ಅವ್ರ ಹೆಸರು ರಾಘವೇಂದ್ರ ಮತ್ತು ಹಾಲಪ್ಪ ಹೇಳಿ ನಿಲ್ಲಿಸ್ಬಿಟ್ಟಿದ್ರು ಈ ಸೇತುವೆ ಮಾಡೋದಕ್ಕಾಗಿ ಅಂತ. ಈ ಸೇತುವೆಗೆ ಆ ಸೇತುವೆಗೆ ಎರಡಕ್ಕೂ ಅನುಕೂಲ ಆಗ್ತದೆ ನೀರು ಕಮ್ಮಿ ಆದರೆ. ಆದರೆ ನೀರು ಬಿಟ್ಟಿದ್ದಾರೆ ಅಂತೇಳಿ ಸುಳ್ಳು ಹೇಳಿದ್ರು ನೋಡಿ. ತುಂಬಿ ತುಳುಕುತ್ತಿದ್ದ ಲಿಂಗನಮಕ್ಕಿ ಜಲಾಶಯ ಬರಿದಾಗುತ್ತಿದೆ. ಕಳಸಳ್ಳಿ ಸೇತುವೆ ಕಟ್ಟಲು ನಿರ್ಮಾಣ ಮಾಡೋದಕ್ಕೆ ನೀರು ಅಡ್ಡಿ ಆಗುತ್ತಿದೆ ಎಂಬ ನೆಪದಲ್ಲಿ ಜಲಾಶಯ ನೀರು ಬರಿದು ಬಿಡುಗಡೆ ಮಾಡಲಾಗುತ್ತಿದೆ. ಯಾರು ಹೇಳಿದ್ದಿದೋ? ಪೇಪರ್ಗೂ ಬಂದಿದೆ ಸುದ್ದಿ. ಈ ಥರ ಅಸಹಕಾರ ಕೊಟ್ಟವರು ಇವರು.
ಜುಲೈ ಹದಿನಾಲ್ಕರಂದು ಪ್ರಜಾಪ್ರಭುತ್ವ ನೆಲೆಯಲ್ಲಿ ಸಿಗಂದೂರು ಸೇತುವೆ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದೆ. ನಾವುಗಳೆಲ್ಲ ಪ್ರೇಕ್ಷಕರು ಅಷ್ಟೇ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪ ತಿಳಿಸಿದ್ದು ಹೀಗೆ.
ಲೋಕಸಭಾ ಸದಸ್ಯರು, district minister, P W minister, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಂಬಂಧಪಟ್ಟ ಮಂತ್ರಿ ಮಹೋದಯರು ಅವರೇ ಪ್ರೋಟೋಕಾಲಲ್ಲಿ ಇರಬೇಕು, ಅವರೇ ಮಾಡಬೇಕು. ನಾವು ಇದನ್ನು ನೋಡಿ ಚಂದ ನೋಡಿ ಸಂತೋಷ ಪಡಬೇಕು. ಆ ಥರದ ನಾನು ಪ್ರಜಾಪ್ರಭುತ್ವದ ಬ್ಯೂಟಿನೇ ಅದು, ಪ್ರಜಾಪ್ರಭುತ್ವದ ಆಶಯ ಅದು. ಪ್ರಜೆ ನಾನು ಸೋತಿದ್ದೀನಿ ಗೆದ್ದಿದ್ದೀನಿ ಅನ್ನೋದೆಲ್ಲ ಒಂದು ದೊಡ್ಡ ವಿಷಯ ಅಲ್ಲ. ಗೆದ್ದವರು ಸರ್ಕಾರದಾಗಿದ್ದವರು ಮಾಡ್ತಾರೆ, ನಾವು ಅಲ್ಲಿ ಕೂತ್ಕೊಂಡು ನೋಡಬೇಕು. ಆಯ್ತು, ಇನ್ನೇನೋ ಸಮಯ ಸಂದರ್ಭ ಬಂದು ಯಾರು ಕರೆದ್ರೆ ಬಂದು ಕೂತ್ಕೊಂಡೆ ಎದ್ದು ಹೋದ. ಇದು ಅವರೇ ಮಾಡಬೇಕು, ಅವ್ರದ್ದೇ ಕಾರ್ಯ. ಈಗ ನೋಡ್ತಾ ಇದ್ದೀವಿ, ನಿನ್ನೆಯಿಂದ ತಾವು ಎಲ್ಲ ನೋಡ್ತಾ ಇದ್ದೀವಿ, ಭಾಗವಹಿಸಿದ್ದೀವಿ. ನಮಗೊಂದು ಹೆಮ್ಮೆ ಇದೆ. ಇದು ಶತಮಾನದಲ್ಲಿ ನಾವು ಆ ಸೇತುವೆ ಆಗುತ್ತೆ ಅನ್ನೋ ಕಲ್ಪನೆಯೇ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಮೆಮೊರಾಂಡಮ್ ಕೊಟ್ಟಾಯಿತು, ಪಾದಯಾತ್ರೆ ಮಾಡಿ ಆಯಿತು, ಪ ರಾಜ್ಯ ಸರ್ಕಾರದಿಂದ ಆಗಲ್ಲ ಇದು, ದುಡ್ಡು ಕಾಸು ಫೀಸಿಬಿಲಿಟಿ ಇಲ್ಲ ಅಂತ ಆಗಿ ಕೈ ಮುಗಿದಾಗಿತ್ತು. ಯೋಗ ಯೋಗ ಯಡಿಯೂರಪ್ಪ ಎಂ ಪಿ ಆದರು. ಎಂ ಪಿ ಆದ ಸಂದರ್ಭದಲ್ಲಿ ನಾಗರ ಏನು ಮಾಡೋದು, ಇದು ಮಾಡಬೇಕಲ್ಲ, ಹೈವೇನಲ್ಲಿ ಭಾರತ್ ಮಾಲಾ ಅಂತ ಒಂದು ಯೋಜನೆ ಬಂತು ಇಡೀ ದೇಶಕ್ಕೆ. ಆಗೇನಾದ್ರು ಮಾಡೋಣ, ಇದನ್ನ ಸೇರ್ಸೋಕ್ಕೆ ಬರುತ್ತಾ ಅಂತ ಯೋಚನೆ ಮಾಡಿದರು. ಆಗ ಒಬ್ಬ ನಾಗರಾಜಯ್ಯ ಅಂತ ಎ ಡಬ್ಲ್ಯೂ ಯಡಿಯೂರಪ್ಪನವರಿಗೆ ಓ ಎಸ್ ಡಿ ಆಗಿದ್ದರು, ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಅಂತ ಆ ಕಾಲದಲ್ಲಿ. ಅವರು ಈ ಅಲ್ಲಿ ಬೈಂದೂರು ರಾಣೆಬೆನ್ನೂರು ಹೈವೇ ಇದೆ, ಇದು ಹೊನ್ನಾವರ ತುಮಕೂರು ಹೈವೇ ಇದೆ. ಇವೆರಡು ಹೈವೇಗೆ ಮಧ್ಯೆ ಸೇರಿಸಿದ್ರೆ ಮಾತ್ರ ಸಾಧ್ಯ ಅಂತ ಸಲಹೆ ಕೊಟ್ಟರು. ಆಗ ಸೇರಿಸಿ ಆಯ್ತು ಹಂಗಾರೆ ಹಂಗೆ ಮಾಡಿ ಅಂತ ಯಡಿಯೂರಪ್ಪನವ್ರು ಹೇಳಿದ್ರು. ಗುರುಮೂರ್ತಿ ನಾಗರಾಜಯ್ಯ ನನಗೂ ಫೋನಾಗಿ ಮಾತಾಡಿದ್ರು, ಹಿಂಗೆ ಮಾಡೋಣ ಹಾಲಪ್ಪನವ್ರು ಕರೆಕ್ಟ್ ಅಂತ. ಏ ಹಂಗಾದ್ರೆ ಸರಿ ನಡಿ, ನೀವು ಯಡಿಯೂರಪ್ಪನವ್ರ ಗಮನಕ್ಕೆ ತನ್ನಿ ಹೇಳಿ ಅಂದರು. ಹಾಗೆ ಎಲ್ಲರೂ ಶುರು ಮಾಡ್ಕೊಂಡೇ ಬಿಟ್ವಿ. ಅದರಿಂದ ಇವತ್ತು ಆಗ್ತಾಯಿದೆ ಅಂಥದ್ದು. ಅದರಲ್ಲಿ ನಮ್ಗೆ ಭಾರಿ ಹೆಮ್ಮೆ ಇದೆ, ಸಂತೋಷ ಇದೆ. ನಾನು ಹೇಳಿದ್ನಲ್ಲ, ನಾನು ಸ್ವರ ಶರಾವತಿ ಸ ಮುಳುಗಡೆ ರೈತ ಮಗ ಅಲ್ಲಿ, ಮತ್ತು ನಾನು ಹಳೆಯ ಕ ಪ್ರಕರಣ ಅವ್ರ ಯಡಿಯೂರಪ್ಪನ ಗಮನಕ್ಕೂ ಹಿಂದೆ ತಂದಿದ್ದೆ ಅಂತ ಹೇಳಿದ್ದೆ. ಅದನ್ನ ಅವರು ಯಾವತ್ತೂ ನೆನೆಸ್ಕೊಂಡ್ರು. ಅವ್ರಿಗೆ ಕನ್ವಿನ್ಸ್ ಮಾಡಿದ್ವಿ ಅನೇಕ, ಇವರೆಲ್ಲರೂ ಹೇಳಿದರು, ರಾಘವೇಂದ್ರನೂ ಹೇಳಿದರು, ಈ ಹೋರಾಟಗಾರರು ಹೇಳಿದ್ರಿ, ಮೀಡಿಯಾದವರು ಬರೆದಿದ್ರಿ ಸಾಕಷ್ಟು, ಆ ಕಾಲದ ಮೀಡಿಯಾದವರು ಎಲ್ಲ ಇದಾಗಬೇಕು ಅಂತ. ನಮ್ಮದೇ ಹೊಟ್ಟೆ ಉರಿ ನನಗೆ, ನಾನು ಹೊಸನಗರದಾಗ ಎಮ್ ಎಲ್ ಎ, ಸಾ ಸೊರಬದಾಗ ಎಮ್ ಎಲ್ ಎ. ನಾನು ಹೇಳಿದ್ದು ಸೊರಬದಾಗ ಮಂತ್ರಿ ಆದಾಗ ಅವ್ರ ಗಮನಕ್ಕೆ ತಂದಿದ್ದು ವೈಯಕ್ತಿಕವಾಗಿ, ಅದಿರಲಿ ಅದು ಅಂತ. ಅಂಥದ್ದು ಒಂದನ್ನು ಮಾಡಿಕೊಟ್ಟಿದ್ದಾರೆ. ಅದು ಒಂದು ಸಂತೋಷದಾಯಕ ವಿಷಯ. ನಮಗೆ ಹೆಮ್ಮೆ, ನಮ್ಮ ಪ್ರಧಾನಿ ಬಗ್ಗೆ ಹೆಮ್ಮೆ, ನಮ್ಮ ಗಡ್ಕರಿ ಬಗ್ಗೆ ಹೆಮ್ಮೆ, ನಮ್ಮ ಯಡಿಯೂರಪ್ಪನವ್ರ ಬಗ್ಗೆ ಹೆಮ್ಮೆ. ಹಾಗಾಗಿ ಅದನ್ನು ಮಾಡಿದಾರಲ್ಲ, ಅದಕ್ಕೆ ನಾವು ಭಾಗವಹಿಸ್ತಿದ್ದೀವಿ. ನಾವು ಫುಲ್ ಟೈಮ್ ಭಾಗವಹಿಸ್ತೀವಿ. ವೇದಿಕೆ ಮೇಲೆ ಯಾರು ಇರ್ತಾರೆ ಯಾರು ಇಲ್ಲ ನಮಗದು ವಿಷಯನೇ ಅಲ್ಲ. ಯಾರಾದ್ರು ಇರಲಿ, ಯಾರಾದ್ರು ಹೋಗಲಿ, ನಾವು ಇದನ್ನು ನಾವು ಸಂತೋಷವನ್ನು ಅನುಭವಿಸ್ಬೇಕು. ಪ್ರಜಾಪ್ರಭುತ್ವದಲ್ಲಿ ಪ್ರೋಟೋಕಾಲ್ ಪ್ರಕಾರ ನಡೀತಾವೆ, ಅದ್ರ ಪ್ರಕಾರ ನಡೆಸ್ಕೊಳ್ಳಿ. ನಾವು ಇದರಲ್ಲಿ.